ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಹುಣಸೂರಿನಲ್ಲಿ ಶಿವಜ್ಯೋತಿ ನಗರ ಶಂಕರಮಠ ರಸ್ತೆಯಲ್ಲಿ ಸ್ವಾಮಿ, 26/12/2024ನೇ ಇಂದು ಬೆಳಗ್ಗೆ ಗಣಪತಿ ಹೋಮ ಇದೆ. ಹಾಗೂ ಸಂಜೆ 3 ಗಂಟೆಗೆ ಹುಣಸೂರಿನಲ್ಲಿ ಲಕ್ಷ್ಮಣ ತೀರ್ಥ ನದಿಯಿಂದ ಕಳಸ ಮತ್ತು ನಮ್ಮ ವಿಗ್ರಹ ಸ್ಥಾಪನೆ ಮಾಡಿ ಮೆರವಣಿಗೆ ಇದೆ. ಹಾಗೂ 6:30ಕ್ಕೆ ಕೊಂಡೋತ್ಸವ ಮತ್ತು ಕಜ್ಜಾಯ ಇದೆ. ದಯವಿಟ್ಟು ಎಲ್ಲ ಸ್ವಾಮಿಗಳು ಬಂದು ಸೇರಬೇಕೆಂದು ವಿನಂತಿ. ಹಾಗೂ 27ನೇ ತಾರೀಕು ಬೆಳಿಗ್ಗೆ 7 ಗಂಟೆಯಿಂದ 10 ಗಂಟೆ ಗಂಟ ಸಾರ್ವಜನಿಕರಿಗೆ ಅಭಿಷೇಕ ಮಾಡುವಂಥ ಅವಕಾಶ ಇದೆ. ಹಾಗೂ 10 ಗಂಟೆಯಿಂದ 12 ಗಂಟೆಗೆ ಪುಷ್ಪ ಅಭಿಷೇಕ ಮಾಡುವಂಥದ್ದಿದೆ. ಮಧ್ಯಾಹ್ನ 1 ಗಂಟೆಗೆ ಅನ್ನ ಸಂತರ್ಪಣೆ ಇದೆ. ರಾತ್ರಿ ಸಂಜೆ 6:30ಕ್ಕೆ ಭಜನಾ ಕಾರ್ಯಕ್ರಮ ಇದೆ. ದಯವಿಟ್ಟು ಹುಣಸೂರಿನಲ್ಲಿರುವ ಎಲ್ಲ ಸಾರ್ವಜನಿಕರು ಬಂದು ಅನ್ನ ಸಂತರ್ಪಣೆ ಮಾಡಿ ಹಾಗೂ ಭಜನೆ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕರಿಸಬೇಕಾಗಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ. ಸ್ವಾಮಿ
ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.